ಶ್ರೀ ಗುರು ಬಸವ ಲಿಂಗ ಯ ನಮಃ.
ಶ್ರೀ ಗುರು ಬಸವ ಲಿಂಗ ನಮಃ.
ನನ್ನ ಹೆಸರು
ನನ್ನ
ಹೆಸರು ಗಂಗಾಂಬಿಕಾ.
ಗಂಗಾಂಬಿಕಾ.
ಪ್ರಣೀಕಾ.
ಪ್ರಣೀಕಾ.
ನಮ್ಮ ಬಾಬಾ ಹೆಸರು ಚಂದ್ರಪ್ಪ ಬಾಬಾ.
ಚಂದ್ರಪ್ಪ ಬಾಬಾ.
ನಾವಿಬ್ಬರು ಕೂಡಿ
ನಾವಿಬ್ಬರು ಕೂಡಿ ನಿಮ್ಮೆಲ್ಲರಿಗೂ ಶರಣು.
ನಿಮ್ಮೆಲ್ಲರಿಗೂ ಹಿಂಗ ಮಾಡು. ಶರಣು. ಈಗ ನಾವು ಅನು.
ಈಗ ನಾವು
ಅಕ್ಕ ಮಹಾದೇವಿರವರ
ಅಕ್ಕ ಮಹಾದೇವಿರವರ
ವಚನ ಹೇಳುತ್ತೇವೆ. ಅಲ್ಲಿ ನೋಡು.
ಹೇಳುತ್ತೇವೆ.
ಅರಿಯದವರೊಡನೆ
ಅರಿಯದವರೊಡನೆ
ಸಂಗವ ಮಾಡಿದರೆ, ಅಲ್ಲಿ ನೋಡು ಮಗ. ಮಾಡಿದರೆ ಕಲ್ಲ ಹೊಯ್ದು, ನೋಡು ಮಗ, ಅಲ್ಲಿ ಬಿಡು, ಅಲ್ಲಿ ನೋಡು. ಅರಿಯದವರೊಡನೆ ಅನ್ನ ಮಗ, ಅರಿಯ ಸಂಗವ ಮಾಡಿದರೆ, ಸಂಗವ ಮಾಡಿದರೆ ಕಲ್ಲ ಹೊಯ್ದು, ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಡಂತೆ. ಬಲ್ಲವರೊಡನೆ ಸಂಗವ ಮಾಡಿದರೆ
ಸಂಗವಾದನೆ
ಮೊಸರು ಹೊಸೆದು
ಮೊಸರು ಹೊಸೆದು ಬೆಣ್ಣೆ ತೆಗೆದು ಕೊಂಡಂತೆ.
ಬೆಣ್ಣೆ ತೆಗೆದು ಕೊಂಡಂತೆ. ಚೆನ್ನ ಮಲ್ಲಿಕಾರ್ಜುನ ದೇವ.
ಮಲ್ಲಿಕಾರ್ಜುನ
ದೇವ.
ದೇವ.
ನಿಮ್ಮ ಶರಣರ ಸಂಗವ ಮಾಡಿದರೆ
ನಿಮ್ಮ ಶರಣರ ಸಂಗ ಮಾಡಲೆ.
ಕರ್ಪೂರಗಿರಿಯ, ಹಿಂಗ ಕನು, ಕರ್ಪೂರಗಿರಿಯೇ ಉರಿಯ ತೆಗೆದುಕೊಂಡಂತೆ. ಅಲ್ಲಿ ನೋಡು, ಉರಿಯ ತೆಗೆದುಕೊಂಡಂತೆ. ಈ ಕಡೆ ನೋಡು ಮಗ, ಅಲ್ಲಿ ನೋಡಕ.
ಕೊಂಡಂತೆ.
ಸರ್ವರಿಗೂ, ಸರ್ವರಿಗೂ ಮತ್ತೊಮ್ಮೆ ಶರಣು.
ಸರ್ವರು ಮತ್ತೊಮ್ಮೆ ಶರಣು.
ಗುಡ್.